ನಮ್ಮ ಒಂದು ಕರ್ನಾಟಕ, ಅದೇ ರೀತಿಯಾಗಿ ಭಾರತದ ಆಹಾರ ಇಲಾಖೆಯಲ್ಲಿ ಅರ್ಜಿ ಕರೆದಿದ್ದಾರೆ. ಇದಕ್ಕೆ ಅರ್ಜಿ ಸಲ್ಲಿಸಿದರೆ ನಲವತ್ತೈದು ಸಾವಿರದ ನಾಲ್ಕುನೂರು ತನಕ ಸ್ಯಾಲರಿ ಇರತ್ತೆ. ಇಲ್ಲಿ ಖಾಲಿ ಇರುವಂತಹ ಪೋಸ್ಟ್ ಹೆಸರು ಸ್ಟೋರ್ ಕೀಪರ್ ಪೋಸ್ಟ್ ಖಾಲಿ ಇರತ್ತೆ. ಅದೇ ರೀತಿಯಾಗಿ ಜೂನಿಯರ್ ಅಕೌಂಟೆಂಟ್ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ಅದರಲ್ಲಿ ಯಾವ್ದು ಪೋಸ್ಟ್ ಬೇಕೋ ಆ ಒಂದು ಪೋಸ್ಟ್ ಅನ್ನ ಆಯ್ಕೆಯನ್ನು ಮಾಡಿಕೊಂಡು ಆಮೇಲೆ ಅದ ನಂತರ ಆಫ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸುವಂತ ವಿದ್ಯಾರ್ಥಿಗಳು ಆಫ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಬಹುದು ಅಥವಾ ಆನ್ಲೈನ್ ಅಲ್ಲಿ ಅವಕಾಶ ಇರತ್ತೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಮಾನದಂಡಗಳ ಪ್ರಕಾರ ಆಫ್ಲೈನ್ ಅಲ್ಲಿ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಅಂಚೆ ವಿಳಾಸ ಕೊಟ್ಟು ತಿಳಿಸಿಕೊಟ್ಟಿರ್ತೇವೆ. ಅದ ನಂತರ ಆ ಒಂದು ವಿಳಾಸಕ್ಕೆ ಎಲ್ಲ ಡಾಕ್ಯುಮೆಂಟ್ಸ್ ಅಟ್ಯಾಚ್ ಮಾಡಿಕೊಂಡು ಅರ್ಜಿ ಸಬ್ಮಿಟ್ ಮಾಡಿದ್ರೆ ಮುಗಿಯಿತು. ನೀವು ಸೆಲೆಕ್ಟ್ ಆದ್ರೆ ಇಮೇಲ್ ಮೂಲಕ ಎಸ್ ಎಂ ಎಸ್ ಕಳಿಸ್ಕೊಡ್ತಾರ ಈ ಒಂದು ಆಹಾರ ಇಲಾಖೆದವರು. ಇದ್ರ ಬಗ್ಗೆ ತಿಳಿಸ್ಕೊಡ್ತಾರೆ ಅದು ಈ ಒಂದು ವಿಡಿಯೋದಲ್ಲಿ. ಇದು ಎರಡ್ ಸಾವಿರದ ಇಪ್ಪತ್ತೈದು ಮೇ ತಿಂಗಳಿನಲ್ಲಿ ಕರೆಯಲಾದ ಸರ್ಕಾರಿ ಹುದ್ದೆ ಆಗಿರತ್ತೆ. ಇದರ ಬಗ್ಗೆ ಮಾಹಿತಿ ಇರತ್ತೆ. ವಿಡಿಯೋ ಕೊನೆತನಕ ನೋಡಿ ಬಂಧುಗಳೇ, ಇಲ್ಲಿ ಕಾಣಿಸ್ತಾ ಇರ್ಬೋದು ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಇಲಾಖೆ ಅಂತೇಳಿ ಡಿ ಎಫ್ ಪಿ ಡಿ ಅಂತೇಳಿ. ಈ ಒಂದು ಡಿ ಎಫ್ ಪಿ ಡಿದಲ್ಲಿ ಅರ್ಜಿ ಸಲ್ಲಿಸುವಂತ ವಿದ್ಯಾರ್ಥಿಗಳು ಕರ್ನಾಟಕದವರಾಗಿರ್ಬೇಕು, ಅದೇ ರೀತಿಯಾಗಿ ನಮ್ಮ ಒಂದು ಭಾರತದವರಾಗಿರ್ಬೇಕು. ಈ ಒಂದು ನೋಟಿಫಿಕೇಶನ್ ನಿನ್ನೆ ರಿಲೀಸ್ ಮಾಡಿದ್ದಾರೆ, ಮೂವತ್ತನೇ ತಾರೀಕದಂದ ರಿಲೀಸ್ ಮಾಡಿದ್ದಾರೆ. ಈಗ ಅರ್ಜಿಗಳು ಪ್ರಾರಂಭ ಆಗಿರತ್ತ. ಮತ್ತೆ ಆಗಲೇ ತಿಳಿಸ್ಕೊಟ್ಟಿರುವಂತೆ ಜೂನಿಯರ್ ಅಕೌಂಟೆಂಟ್ ಪೋಸ್ಟ್ ಖಾಲಿ ಇರತ್ತೆ. ಸ್ಟೋರ್ ಕೀಪರ್ ಪೋಸ್ಟ್ ಗೆ ಅರ್ಜಿ ಕರೆದಿದ್ದಾರೆ. ಇದಕ್ಕೆ ಅರ್ಜಿ ಸಲ್ಲಿಸುವಂತ ವಿದ್ಯಾರ್ಥಿಗಳು ಕಂಡೀಷನ್ ನೋಡಿ ಏನೇನಾಗಿರ್ಬೇಕಂತೇಳಿ ಇಲ್ಲಿ ನಂಬರ್ ಕೊಟ್ಟಿದ್ದಾರೆ. ವ್ಯಾಕೆನ್ಸಿ ನಂಬರ್ ಎಷ್ಟಿದೆ ಅಂತೇಳಿ ಫೈವ್ ಇದೆ. ಅದ ನಂತರ ನಿಮ್ಮೊಂದು ಪೋಸ್ಟ್ ನೋಡಿ, ಗ್ರೂಪ್ ಸಿ ದಲ್ಲಿ ಖಾಲಿರುವಂತ ಪೋಸ್ಟ್ ನಿಮ್ಗೆ ಎಷ್ಟೆಷ್ಟು ಸ್ಯಾಲರಿ ಕೊಡ್ತಾರ ಅಂದ್ರೆ ಇದು ಲೆವೆಲ್ ಐದರಂತೆ ಇರತ್ತೆ. ಅಂದ್ರೆ ಇಪ್ಪತ್ತೊಂದು ಸಾವಿರದಿಂದ ನಮ್ಗೆ ಎಂಬತ್ತೊಂದು ಸಾವಿರ ತನಕ ಸ್ಯಾಲರಿ ಇರತ್ತೆ. ಅದ್ರ ಬಳಿಕ ಏಜ್ ಲಿಮಿಟ್ ನೋಡಿ, ಹದಿನೆಂಟು ವರ್ಷದಿಂದ ನಿಮ್ಗೆ ಐವತ್ತಾರು ವರ್ಷ ಗರಿಷ್ಠ ವಯಸ್ಸು ಇರಬೇಕು. ಪಿರಿಯಡ್ ಮತ್ತು ನಿಮ್ಮ ಒಂದು ಕೆಲಸದ ಅವಧಿ ಮೂರು ವರ್ಷ ತನಕ ಇರತ್ತೆ ಕೆಲಸದ ಅವಧಿ. ಆ ನಿನ್ನೆ ಇದರ ಬಗ್ಗೆ ಆರ್ಟಿಕಲ್ ಕೂಡ ರಿಲೀಸ್ ಮಾಡಿದ್ದೇವೆ. ದಯವಿಟ್ಟು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇರತ್ತೆ, ಅಲ್ಲಿರುವಂತ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅಪ್ಲೈ ಮಾಡಿ ಅಥವಾ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ ದಲ್ಲಿ ವಿಸಿಟ್ ಮಾಡಿ, ಅಲ್ಲೆಲ್ಲ ಮಾಹಿತಿ ಸಿಗತ್ತೆ. ಬನ್ನಿ ಸ್ನೇಹಿತರೆ, ಯಾವ್ಯಾವ ಒಂದು ಸಂಸ್ಥೆಯಲ್ಲಿ ಯಾವ ಒಂದು ರಾಜ್ಯದಲ್ಲಿ ಎಷ್ಟೆಷ್ಟು ಪೋಸ್ಟ್ ಇದೆ ಅಂತೇಳಿ. ಮೊದಲನೇದಾಗಿ ಭೋಪಾಲ್ದಲ್ಲಿ ಒಂದು ಪೋಸ್ಟ್ ಇರತ್ತೆ. ಬೆಂಗಳೂರಿನಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯದ ಬೆಂಗ್- ಬೆಂಗಳೂರಿನಲ್ಲಿ ಒಂದು ಪೋಸ್ಟ್ ಇರತ್ತೆ. ಲಕ್ನೋದಲ್ಲಿ ಒಂದು ಪೋಸ್ಟ್ ಇರತ್ತೆ. ಮಹಾರಾಷ್ಟ್ರದ ಪುಣೆದಲ್ಲಿ ಒಂದು ಪೋಸ್ಟ್ ಇರತ್ತೆ. ಕೋಲ್ಕತ್ತಾದಲ್ಲಿ ನಮ್ಮ ಒಂದು ಭಾರತದ ಕೋಲ್ಕತ್ತಾದಲ್ಲಿ ಒಂದು ಪೋಸ್ಟ್ ಇರತ್ತೆ. ನಮ್ಮ ಒಂದು ಕರ್ನಾಟಕ ರಾಜ್ಯದ ಬೆಂಗಳೂರಿನಲ್ಲಿ ಒಂದು ಪೋಸ್ಟ್. ಇದು ಕ್ಯೂ ಸಿ ಸಿ ಪ್ಲೇಸ್ ಆಗಿರತ್ತೆ, ವ್ಯಾಕೆನ್ಸಿ ಆಗಿರತ್ತೆ. ಅಪ್ಲೈ ಮಾಡೋದು ಅರ್ಥ ಆಗಿದೆ ಅಂತ ಅನ್ಕೋತೀವಿ, ಯಾವ್ದು ಏನಂತೇಳಿ. ಇನ್ನೊಂದು ಹೇಳ್ಬೇಕಾಗಿತ್ತು, ಇಲ್ಲಿ ಇದು ಆಫ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಬೇಕು ಮೊದಲಿಗೆ ತಿಳಿಸ್ಕೊಟ್ಟಿರುವಂತೆ. ಬರೇ ಈಗ ಆಫ್ಲೈನ್ ಅಲ್ಲಿ ಅರ್ಜಿ ಕರೀತಿದ್ದಾರೆ. ಸಣ್ಣ ಪುಟ್ಟ ಹುದ್ದೆಗಳು ಬರೀ ಆಫ್ಲೈನ್ ಅಲ್ಲಿ ಅರ್ಜಿ ಕರೀತಾರೆ. ಅದೇ ಒಂದು ದೊಡ್ಡ ಏನಾದ್ರು ಪೋಸ್ಟ್ ಬತ್ತಂದ್ರೆ ಹತ್ತು ಸಾವಿರ ಅಥವಾ ಇಪ್ಪತ್ತು ಸಾವಿರ ಅಥವಾ ಐದು ಸಾವಿರ ಈ ರೀತಿಯಾಗಿ ಏನಾದ್ರು ಬತ್ತಂದ್ರೆ ನಿಮ್ಗೆ ಆನ್ಲೈನ್ ಅಲ್ಲಿ ಅರ್ಜಿ ಕೊಡೋದಕ್ಕೆ ಸ್ಟಾರ್ಟ್ ಆಗತ್ತೆ. ಇದು ಅರ್ಥ ಮಾಡ್ಕೊಳ್ಳಿ. ಅದ್ರ ಬಳಿಕ ನಿಮ್ಮೊಂದು ಬಯೋಡೇಟಾ ರೆಸ್ಯೂಮಿಗಳನ್ನ ಹಚ್ಚಬೇಕು. ಬಯೋಡೇಟಾ ಎಲ್ಲ ಮಾಹಿತಿ ತುಂಬಬೇಕಾಗತ್ತೆ. ಏನೇನ್ ತುಂಬಬೇಕು ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ.
ನಿಮ್ಮ ಒಂದು ಹೆಸರುಗಳನ್ನ ಹಾಕೊಳ್ಳಿ, ಡೇಟ್ ಆಫ್ ಬರ್ತ್, ನಿಮ್ಗೆ date of birth entry servicing ಎಷ್ಟಾಗಿದೆ ಅದ್ರ ಬಗ್ಗೆ ಹಾಕೊಳ್ಳಿ. ಇವೆಲ್ಲ ಮಾಹಿತಿ ತುಂಬಾ ನಿಮ್ಗೆ ಗೊತ್ತಿದೆ ಅಂತ ಅನ್ಕೋತೆ. ನೋಡಿ ಸ್ನೇಹಿತರೆ, ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಇಲಾಖೆ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಪಿ ಡಿ ಎಫ್ ಫಾರ್ಮ್ ನಮ್ಮೊಂದು ಟೆಲಿಗ್ರಾಮ್ ಗ್ರೂಪ್ಗೆ ವಿಸಿಟ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನು ಇದ್ರ ಬಗ್ಗೆ ಒಂದು ಮಾಹಿತಿ ಅರ್ಥ ಆಯ್ತು. ಇನ್ನು ಎರಡನೇದಾಗಿ ಇನ್ನು ಅರ್ಧ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನಾನು ಅರ್ಜಿ ಸಲ್ಲಿಸುವಂತ ವಿಳಾಸ ಇದೇ ನಿಮ್ಗೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇದೆಯಲ್ಲ, ಇದೇ ವಿಳಾಸಕ್ಕೆ ಸಲ್ಲಿಸಬೇಕಾಗತ್ತೆ. ಅಂದ್ರೆ ಸೆಕ್ರೆಟರಿ ಎಸ್ ಆರ್ ಆಡಳಿತ, ಕೊಠಡಿ ಸಂಖ್ಯೆ ಮೂವತ್ನಾಲ್ಕು ಸಿ, ಗ್ರಾಹಕ ವ್ಯವಹಾರಗಳ ಸಚಿವಾಲಯ, ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಇಲಾಖೆ. ಅದರ ಬಳಿಕ ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಇಲಾಖೆ, ಕೃಷಿ ಭವನ, ನವದೆಹಲಿ ಹನ್ನೊಂದು ತ್ರಿಬಲ್ ಜೀರೋ ಒಂದಿಗೆ ಇಪ್ಪತ್ತೆಂಟು ಜೂನ್ ಎರಡ್ ಸಾವಿರದ ಇಪ್ಪತ್ತ ಐದರ ಒಳಗಾಗಿ ಅಪ್ಲೈ ಮಾಡಬೇಕು. ಅಷ್ಟು ದಿನ ಟೈಮ್ ಕೊಟ್ಟಿದ್ದಾರೆ ನಮಗೆ. ಇಪ್ಪತ್ತೈದು ಜೂನ್ ಅಂದ್ರೆ ಆರನೇ ತಿಂಗಳ ತನಕ ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಅಲ್ಲಿ ತನಕ ಅಪ್ಲೈ ಮಾಡಿ, ಇದೊಂದು ಒಳ್ಳೆ ಅವಕಾಶ. ಇನ್ನು ತುಂಬಾ ಜನ ಕೇಳಬಹುದು, ಸರ್ ಅಲ್ಲಿ ತನಕ ಟೈಮ್ ಕೊಟ್ಟಿದ್ದಾರೆ, ನಿಜ ಹೇಳ್ತಾ ಇದಾರೆ ಸುಳ್ಳು ಹೇಳ್ತಾ ಇದಾರೆ ಅಂತ. ಇಲ್ಲಿ ನೋಟಿಫಿಕೇಶನ್ ನಲ್ಲಿ ಒಂದ್ ಸ್ವಲ್ಪ ಡೇಟ್ ನೋಡಿ, ಇಪ್ಪತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಜೂನ್ ಎರಡ್ ಸಾವಿರದ ಇಪ್ಪತ್ತೈದರ ತನಕ ಅವಕಾಶ ಇರತ್ತೆ. ಅಂದ್ರೆ ಆರನೇ ತಿಂಗಳ ತನಕ, ಸುಮಾರು ಎರಡು ತಿಂಗಳ ತನಕ ಅವಕಾಶ ಇರತ್ತೆ. ಅಪ್ಲೈ ಮಾಡಿ. ಇದ್ರ ಬಗ್ಗೆ ಕ್ಲಿಯರ್ ಕಟ್ ಆಗಿ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ.